ಅಂದ್ರೆ ಆ, ಈ ಒಂದು ಸೀರಿಯಲ್ ಇಂಡಸ್ಟ್ರಿ ಇರಬಹುದು, ಸಿನಿಮಾ ಇಂಡಸ್ಟ್ರಿ ಇರಬಹುದು, ಬಂದಾದ್ಮೇಲೆ ಸಾಕಷ್ಟು ಏಳು ಬೀಳು ಕಷ್ಟಗಳನ್ನ ಪಟ್ಟಿದ್ದೀರಾ.
ಹ್ಮ್
ಆ, ಈ ಕಷ್ಟಕ್ಕೆ ತಕ್ಕಂತೆ ಪ್ರತಿಫಲ ಸಿಕ್ತಾ sameer ಅವ್ರಿಗೆ ಅಂತ?
ಇಲ್ಲ, ಕಷ್ಟ ನಾವು ಸಾಗರದಷ್ಟು ಪಟ್ರೆ ಪ್ರತಿಫಲ ಒಂದ್ ಲೋಟ ನೀರಷ್ಟು ನಮ್ಗೆ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮಗೆ ಜನ ನೋಡ್ತಾರೆ, ಗುರ್ತಿಸ್ತಾರೆ, ಹಾಗೆ ಮರ್ತು ಬಿಡ್ತಾರೆ.
ಹ್ಮ್
ಹಾಗಾಗಿ ಅದು ಲಾಂಗ್ ರನ್ ಅಲ್ಲಿ ಉಳ್ಕೊಳ್ಳೋದು ಕಷ್ಟ.
ಹ್ಮ್
ಇವತ್ತು ನಮಗೆ ಯೂಟ್ಯೂಬಲ್ಲಿ ಏನೇ ವಿಡಿಯೋ ಲಿಂಕ್ಸ್ ಇರಬಹುದು, ಇದೆಲ್ಲ ಇದ್ದಾಗ ಜನ ನೋಡಿದಾಗ ಓ ಅವತ್ತು ನೀನ್ ಇದನ್ನ ಮಾಡಿದ್ಯಾ ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು.
ಓ ಅವತ್ತು ನೀನೇ ಅಲ್ವಾ ಮಾಡಿದ್ದು ಅನ್ನೋದು ಇಲ್ಲ, ಓ ಅವತ್ತು ನೀನ್ ಇದನ್ನ ಮಾಡಿದ್ಯಾ ಅನ್ನೋ ಪ್ರಶ್ನೆ ಬರುತ್ತೆ.
ಹ್ಮ್ ಹ್ಮ್
ಹಾಗಾಗಿ satisfaction is the greatest reward one can get.
ಹ್ಮ್
ಅದು ಬಿಟ್ಟು ಬೇರೆ ಯಾವುದಕ್ಕೂ ಈ ಈ ಫೀಲ್ಡಲ್ಲಿ ನಮ್ಮಂಥವ್ರು ಮಾಡೋದು ಕಷ್ಟ.
ಹ್ಮ್
ಬ್ಯಾಕ್ಗ್ರೌಂಡ್ ಇಲ್ಲದೆ ಒಬ್ಬ ಮಾಡೋರು ಕಷ್ಟ.
ಹ್ಮ್
ಒಂದ ತಂದೆ ಶ್ರೀಮಂತರಾಗಿರ್ಬೇಕು, ಕೋಟ್ಯಾಧೀಶ್ವರರಾಗಿರ್ಬೇಕು, ಕೊಳಿತಾ ಇರಬೇಕು ಅಂತವ್ರು ಬಂದು ಹೀರೋ ಮಕ್ಕಳ ಮೇಲೆ ಇನ್ವೆಸ್ಟ್ ಮಾಡಿ ಲಾಸ್ ಆದ್ರೂ ಬೇರೆ ಮಾಡೋ ಥರ ಕೆಪಾಸಿಟಿ ಇರಬೇಕು.
ಹ್ಮ್ ಹ್ಮ್
ಇಲ್ಲ ಏನಂದ್ರೆ ಸುಮಾರು ಜನ ಅನಕ್ಷರಸ್ಥರು, ಅವಿದ್ಯಾವಂತರು ಸೀರಿಯಲ್ಗೆ ಬಂದು ಜೂನಿಯರ್ ಆರ್ಟಿಸ್ಟ್ಗಳಾಗಿ ಕೆಲಸ ಮಾಡಿ ತಮ್ಮ ಚಿಕ್ಕ ಚಿಕ್ಕ ಮಕ್ಕಳನ್ನು ಕರ್ಕೊಂಡ್ಬಂದು ಒಂದು ಹೊತ್ತು ಊಟ ಹಾಕಿಸ್ತಾರೆ. ಒಂದು ಹೊತ್ತು ಊಟಕ್ಕೋಸ್ಕರ ಜೂನಿಯರ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿದಂಥವ್ರು ಸುಮಾರು ಜನ ಇದ್ದಾರೆ.
ಹ್ಮ್
ನಮಗ್ ನೋಡಿದಾಗ ಕರಳು ಒಂಥರ ಆಗತ್ತೆ.
ಹ್ಮ್ ಅಂದ್ರೆ ಆ, ಈ ಒಂದು ಸೀರಿಯಲ್ ಇಂಡಸ್ಟ್ರಿ ಇರಬಹುದು, ಸಿನಿಮಾ ಇಂಡಸ್ಟ್ರಿ ಇರಬಹುದು, ಬಂದಾದ್ಮೇಲೆ ಸಾಕಷ್ಟು ಏಳು ಬೀಳು ಕಷ್ಟಗಳನ್ನ ಪಟ್ಟಿದ್ದೀರಾ.
ಹ್ಮ್
ಆ, ಈ ಕಷ್ಟಕ್ಕೆ ತಕ್ಕಂತೆ ಪ್ರತಿಫಲ ಸಿಕ್ತಾ sameer ಅವ್ರಿಗೆ ಅಂತ?
ಇಲ್ಲ, ಕಷ್ಟ ನಾವು ಸಾಗರದಷ್ಟು ಪಟ್ರೆ ಪ್ರತಿಫಲ ಒಂದ್ ಲೋಟ ನೀರಷ್ಟು ನಮ್ಗೆ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮಗೆ ಜನ ನೋಡ್ತಾರೆ, ಗುರ್ತಿಸ್ತಾರೆ, ಹಾಗೆ ಮರ್ತು ಬಿಡ್ತಾರೆ.
ಹ್ಮ್
ಹಾಗಾಗಿ ಅದು ಲಾಂಗ್ ರನ್ ಅಲ್ಲಿ ಉಳ್ಕೊಳ್ಳೋದು ಕಷ್ಟ.
ಹ್ಮ್
ಇವತ್ತು ನಮಗೆ ಯೂಟ್ಯೂಬಲ್ಲಿ ಏನೇ ವಿಡಿಯೋ ಲಿಂಕ್ಸ್ ಇರಬಹುದು, ಇದೆಲ್ಲ ಇದ್ದಾಗ ಜನ ನೋಡಿದಾಗ ಓ ಅವತ್ತು ನೀನ್ ಇದನ್ನ ಮಾಡಿದ್ಯಾ ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು.
ಓ ಅವತ್ತು ನೀನೇ ಅಲ್ವಾ ಮಾಡಿದ್ದು ಅನ್ನೋದು ಇಲ್ಲ, ಓ ಅವತ್ತು ನೀನ್ ಇದನ್ನ ಮಾಡಿದ್ಯಾ ಅನ್ನೋ ಪ್ರಶ್ನೆ ಬರುತ್ತೆ.
ಹ್ಮ್ ಹ್ಮ್
ಹಾಗಾಗಿ satisfaction is the greatest reward one can get.
ಹ್ಮ್
ಅದು ಬಿಟ್ಟು ಬೇರೆ ಯಾವುದಕ್ಕೂ ಈ ಈ ಫೀಲ್ಡಲ್ಲಿ ನಮ್ಮಂಥವ್ರು ಮಾಡೋದು ಕಷ್ಟ.
ಹ್ಮ್
ಬ್ಯಾಕ್ಗ್ರೌಂಡ್ ಇಲ್ಲದೆ ಒಬ್ಬ ಮಾಡೋರು ಕಷ್ಟ.
ಹ್ಮ್
ಒಂದ ತಂದೆ ಶ್ರೀಮಂತರಾಗಿರ್ಬೇಕು, ಕೋಟ್ಯಾಧೀಶ್ವರರಾಗಿರ್ಬೇಕು, ಕೊಳಿತಾ ಇರಬೇಕು ಅಂತವ್ರು ಬಂದು ಹೀರೋ ಮಕ್ಕಳ ಮೇಲೆ ಇನ್ವೆಸ್ಟ್ ಮಾಡಿ ಲಾಸ್ ಆದ್ರೂ ಬೇರೆ ಮಾಡೋ ಥರ ಕೆಪಾಸಿಟಿ ಇರಬೇಕು.
ಹ್ಮ್ ಹ್ಮ್
ಇಲ್ಲ ಏನಂದ್ರೆ ಸುಮಾರು ಜನ ಅನಕ್ಷರಸ್ಥರು, ಅವಿದ್ಯಾವಂತರು ಸೀರಿಯಲ್ಗೆ ಬಂದು ಜೂನಿಯರ್ ಆರ್ಟಿಸ್ಟ್ಗಳಾಗಿ ಕೆಲಸ ಮಾಡಿ ತಮ್ಮ ಚಿಕ್ಕ ಚಿಕ್ಕ ಮಕ್ಕಳನ್ನು ಕರ್ಕೊಂಡ್ಬಂದು ಒಂದು ಹೊತ್ತು ಊಟ ಹಾಕಿಸ್ತಾರೆ. ಒಂದು ಹೊತ್ತು ಊಟಕ್ಕೋಸ್ಕರ ಜೂನಿಯರ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿದಂಥವ್ರು ಸುಮಾರು ಜನ ಇದ್ದಾರೆ.
ಹ್ಮ್
ನಮಗ್ ನೋಡಿದಾಗ ಕರಳು ಒಂಥರ ಆಗತ್ತೆ.
ಹ್ಮ್.